ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವೀಡಿಯೋಗೆ ಎಲ್ರಿಗೂ ಸ್ವಾಗತ. ನನಗೆ ತುಂಬ ಜನ ಹೇಳ್ತಾರೆ, ನೀನು ಹಾಲು ಕಾಯಿಸಿ ಕೆನೆ ತೆಗೆದು ಅದನ್ನ ಹೆಪ್ಪಾಕಿ ಅದನ್ನ ಬೆಣ್ಣೆ ಮಾಡಿ ತುಪ್ಪ ಕಾಯಿಸಿ ಅಷ್ಟೆಲ್ಲ ರಿಸ್ಕ್ ತೊಗೊಳ್ಳೋ ಬದಲು ಒಂದು ಅರ್ಧ ಕೆ ಜಿ ತೊಗೊಂಡ್ರೆ ತಿಂಗಳೆಲ್ಲ ತಿನ್ಬೋದು, ಏನಕ್ಕೆ ಅಷ್ಟೊಂದು ರಿಸ್ಕ್ ತೊಗೊಳ್ತೀಯ ಅಂತ ನನ್ನ ಫ್ರೆಂಡುಗಳೆಲ್ಲ ಹೇಳ್ತಾರೆ. ಅವ್ರಿಗೋಸ್ಕರ ಈ ವಿಡಿಯೋ. ನಮಗೆ ಅಕ್ಷ ಹೆಲ್ದಿಯಾಗಿರೋ ತುಪ್ಪ ಬೇಕು ಅಂತಂದರೆ ಅಷ್ಟೊಂದು ಅಮೌಂಟ್ ಕಟ್ಟಿ ತಿನ್ನೋಕ್ಕಾಗಲ್ಲ. ಹಂಗಾಗಿ ನಾನು ಸ್ವಲ್ಪ ರಿಸ್ಕ್ ತೊಗೊಂಡು ಮನೆಯಲ್ಲಿ ತುಪ್ಪ ಮಾಡ್ಕೊಳ್ತೀನಿ ಅಕ್ಷಯಕಲ್ಪ ಹಾಲಿರೋದ್ರಿಂದ. ಇದು ನೋಡಿ ಐದು ಕೆ ಜಿ ತುಪ್ಪದ ಬಾಕ್ಸ್ ಅದು ನಾನು ತೋರಿಸಿದ್ದು. ಐದು ಕೆ ಜಿಗೆ ಹನ್ನೊಂದುವರೆ ಸಾವಿರ ರೂಪಾಯಿ ಅದು ಆರ್ಗ್ಯಾನಿಕ್ ತುಪ್ಪ. ಅಷ್ಟೊಂದೆಲ್ಲ ಅಮೌಂಟ್ ಕಟ್ಟಿ ನಾವು ಕೊಟ್ಟು ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ರಿಸ್ಕ್ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಮನೆಯಲ್ಲೇ ತುಪ್ಪ ಮಾಡ್ಕೊಳ್ತೀನಿ. ಕಸ್ಟಮರ್ ಆರ್ಡ್ರ್ ಮಾಡ್ಕೊಂಡಿದ್ರು, ಹಂಗಾಗಿ ನಮ್ಮ ಮನೆಯವರು ನೈಟು ಎರಡು ಗಂಟೆ ಮೂರು ಗಂಟೆಗೆಲ್ಲ ಹೋಗ್ತಾರಲ್ವ,
ಅದು ಡೋರ್ ಡೆಲಿವರಿ ಕೊಡಬೇಕು. ಏನಾದರೂ ಮಿಸ್ ಆದರೆ ಅದು ಮತ್ತೆ ನಾವು ಕೈಯಿಂದ ಕಟ್ಕೊಡ್ಬೇಕಾಗುತ್ತೆ ಕಂಪ್ನಿಗೆ. ಹಂಗಾಗಿ ಡೇ ಟೈಮಲ್ಲೇ ಕೊಟ್ಟು ಬರೋಣ, ಮಹತ್ತನ ಸ್ಕೂಲಿಗೆ ಬಿಟ್ಟು ಬರೋಕ್ಕೆ ಹೋದಾಗ ಅಂತೇಳ್ಬಿಟ್ಟು ಅವರು ಮನೆಯಲ್ಲೇ ಇಟ್ಟೋಗಿದ್ರು. ಅಷ್ಟು ಕಾಸ್ಟ್ಲಿ ಆರ್ಗ್ಯಾನಿಕ್ ತುಪ್ಪ ಅದು ಒಂದು ಕೆ ಜಿ ಬಂದುಬಿಟ್ಟು ಎರಡು ಸಾವಿರ ಚೇಂಜ್ ಏನೋ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಮನೆಯಲ್ಲೇ ರಿಸ್ಕ್ ಆದರೂ ಪರವಾಗಿಲ್ಲ ಅಂತೇಳ್ಬಿಟ್ಟು ಮನೆಯಲ್ಲೇ ಮಾಡ್ಕೊಳ್ತೀನಿ. ಮಹತ್ತಂದು ಇವತ್ತು ಸ್ವಾತಂತ್ರ್ಯ ದಿನಾಚರಣೆದು ಸೆಲೆಬ್ರೇಷನ್ ಇತ್ತು, ಹಂಗಾಗಿ ರೆಡಿ ಆಗಿದ್ದಾನೆ. ಈಗ ಮಹತ್ ಸಹ ಸ್ಕೂಲ್ಗೆ ಹೋದ. ನಾನು ಇವತ್ತು ಸಂಕಷ್ಟಹರ ಚತುರ್ಥಿ ಇದೆ, ಹಂಗಾಗಿ ಪೂಜೆ ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ದೇವ್ರ ಮನೆ ಕ್ಲೀನ್ ಮಾಡ್ತಾಯಿದ್ನಿ. ಶುಕ್ರವಾರ ಪೂಜೆಗಿಟ್ಟಿತ್ತು, ಏನು ತೆಗ್ದಿಟ್ಟಿರಲಿಲ್ಲ, ಯಾಕಂದರೆ ನನಗೆ ಸ್ವಲ್ಪ ಹುಷಾರಿಲ್ಲದೆ ಇರೋದಕ್ಕೆ ನಾನು ಏನು ಎತ್ತಿಟ್ಟಿರಲಿಲ್ಲ. ಹಂಗಾಗಿ ಇವತ್ತು ಎಲ್ಲ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಈಗ ಇದನ್ನೆಲ್ಲ ತೆಗೆದ್ಬಿಟ್ಟು ನೀಟಾಗೆಲ್ಲ ತೊಳೆದು ಬೆಳ್ಳಿದು ಮತ್ತು ಹಿತ್ತಾಳಿದೆಲ್ಲನ ಒರೆಸ್ಬಿಟ್ಟು ಒಂದು ನ್ಯೂಸ್ ಪೇಪರಲ್ಲಿ ಎಲ್ಲ ಸುತ್ತಿ ಇಟ್ಬಿಡ್ತೀನಿ. ಈಗ ಪೂಜೆ ಆದರೆ ಆಯಿತು. ನಾನು ಹೂವು ಇದೆ ಅಂತ ಅಂದ್ಕೊಂಡೇ ಇದ್ದೀನಿ. ನಮ್ಮ ಹೂವು ಇತ್ತು, ತುಂಬ ಹೂವು ಇತ್ತು. ನಮ್ಮ ಮಹತ್ ಏನು ಮಾಡಿದ್ದಾನೆ ಅಂದರೆ, ಇವತ್ತು ಸ್ಕೂಲಲ್ಲಿ ಮತ್ತು ರಕ್ಷಾಬಂಧನ ಸೆಲೆಬ್ರೇಷನ್ ಇತ್ತು, ಹೂವು ತೊಗೊಂಬರೋದಕ್ಕೆ ಹೇಳಿದ್ದಾರೆ. ಇರಾಬರ ಹೂವು ಎಲ್ಲ ತೊಗೊಂಡೋಗಿದ್ದಾನೆ. ನಾನು ಪೂಜೆ ಮಾಡಬೇಕಾದ್ರೆ ನೋಡ್ತೀನಿ, ಹೂವನೇ ಇರಲಿಲ್ಲ. ಇರೋದನ್ನೇ ಇಟ್ಟು ಸಿಂಗಲ್ ಸಿಂಗಲ್ ಹೂವು ಪೂಜೆ ಮಾಡಿದೆ. ಈಗ ನೋಡಿ ಎಲ್ಲ ತೆಗ್ದಿಟ್ಟಿದ್ನಿ. ಈಗ ಇದನ್ನೆಲ್ಲ ನೀಟಾಗೆಲ್ಲ ತೊಳೆದ್ಬಿಟ್ಟು ಬಟ್ಟೆಯಲ್ಲಿ ಒರೆಸಿ ಒಂದು ನ್ಯೂಸ್ ಪೇಪರಲ್ಲಿ ಸುತ್ತಿ ಇಡ್ತೀನಿ. ನೆಕ್ಸ್ಟು ನಾನು ದೀಪಾವಳಿಗೆ ಅದನ್ನ ತೊಗೊಳ್ಳೋದು. ಈಗ ಪೂಜೆ ಎಲ್ಲ ಆಯಿತು. ಮಧ್ಯಾಹ್ನ ಊಟಕ್ಕೆ ಅಂತೇಳ್ಬಿಟ್ಟು ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ತೊಳೆದು ಬಟ್ಟೆಯಲ್ಲಿ ಒರೆಸಿ ಇಟ್ಟಿದ್ದೀನಿ. ಬೆಳಗ್ಗೆ ತಿಂಡಿಗೆ ಅಂತೇಳ್ಬಿಟ್ಟು ಅವಲಕ್ಕಿ ಮಾಡಿದ್ದೆ ನಮ್ಮ ಮನೆಯವ್ರಿಗೂ ಮತ್ತು ಮಹತ್ಗೂ ಪ್ರತಿಕೂನ್ಗೂ. ಇವತ್ತು ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ನಾನು ಉಪವಾಸ ಮಾಡ್ತಾಯಿದ್ನಿ, ಹಂಗಾಗಿ ನಾನು ಏನೂ ತಿಂದಿಲ್ಲ. ಸ್ವಲ್ಪ ಹುಷಾರಿರ್ಲಿಲ್ಲಲ್ವ, ಹಂಗಾಗಿ ಖಾಲಿ ಹೊಟ್ಟೆಯಲ್ಲಿ ಹೆಂಗಿರೋದು ಅಂತೇಳ್ಬಿಟ್ಟು ಒಂದು ಡ್ರ್ಯಾಗನ್ ಫ್ರೂಟ್ಸು ಕಟ್ ಮಾಡಿ ಇಟ್ಟಿದ್ದೀನಿ. ಆಮೇಲೆ ತೊಗೊಳ್ಳೋಣ ಅಂತೇಳ್ಬಿಟ್ಟು ಸಾಂಬಾರು ಮಾಡ್ತಾ ಹಂಗೆ ತಿನ್ನೋಣ ಅಂತೇಳ್ಬಿಟ್ಟು. ಕೆಲವೊಬ್ಬರು ನೀರು ಸಹ ಕುಡಿಯಲ್ಲ, ಎಂಜಲ್ ಸಹ ನುಂಗಲ್ಲ, ಆ ಥರ ಉಪವಾಸ ಮಾಡ್ತಾರೆ. ಆ ರೇಂಜ್ಗೆಲ್ಲ ನಾವು ಮಾಡಲ್ಲ, ಸ್ವಲ್ಪ ಹಣ್ಣುಗಳೇನಾದರೂ ತಿಂತೀವಿ. ಹಂಗಾಗಿ ನಾನು ಡ್ರ್ಯಾಗನ್ ಫ್ರೂಟ್ಸ್ ತಿಂತಾಯಿದ್ದೀನಿ, ಊಟ ಏನು ತಿಂತಾಯಿಲ್ಲ. ಈಗ ಮಹತ್ ಸಹ ಸ್ಕೂಲಿಂದ ಬಂದ. ಇವನು ಬೆಳಗ್ಗೆನೇ ಒಂದು ಜೊತೆ ಬಟ್ಟೆ ಸ್ಕೂಲ್ಗೆ ತೊಗೊಂಡೋಗಿದ್ದ, ಇವಾಗ ಹಾಕ್ಕೊಂಡಿದ್ದಾನಲ್ವ ಅವು. ಬೆಳಗ್ಗೆ ವೈಟ್ ಡ್ರೆಸ್ ಹಾಕ್ಕೊಂಡೋಗಿದ್ದ. ಇವನಿಗೆ ಜುಬ್ಬ ಪೈಜಾಮು ಅಷ್ಟೊಂದು ಕಂಫರ್ಟಬಲ್ ಅನಿಸಲ್ಲ. ಅಲ್ಲಿ ಸೆಲೆಬ್ರೇಷನ್ನು ಆಗೋವರೆಗೂ ಮಾತ್ರ ಡ್ರೆಸ್ ಹಾಕ್ಕೊಂಡು, ಆಗಿದ ತಕ್ಷಣ ಅಲ್ಲೇ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಈ ಕಲರ್ ಡ್ರೆಸ್ ಹಾಕ್ಕೊಂಡು ಬಂದ ಮನೆಗೆ. ಪ್ರತಿಕೂನ ಹತ್ರ ಮತ್ತೆ ಫ್ಲಾಗ್ ಹಾರಿಸ್ತಾ ಇದ್ದಾನೆ.
ಅದಾದ ತಕ್ಷಣ ಮತ್ತೆ ಸಂಜೆನೇ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದು. ಮನೆಗೆ ಪೂಜೆ ಮಾಡಿಬಿಟ್ಟು ಈಗ ಇವತ್ತು ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ದೇವಸ್ಥಾನಕ್ಕೆ ಬಂದ್ವಿ, ಗಣೇಶನ ದೇವಸ್ಥಾನಕ್ಕೆ. ಪ್ರತಿ ತಿಂಗಳು ಒಂದು ತಿಂಗಳು ಮಿಸ್ ಮಾಡಲ್ಲ, ದೇವಸ್ಥಾನಕ್ಕೆ ಬರ್ತೀವಿ. ನಾನು ಕೆಲವೊಂದು ತಿಂಗಳು ಬರೋಕ್ಕೆ ಆಗಲ್ಲ, ಆವಾಗ ನಮ್ಮ ಮನೆಯವರು ಮಹತ್ವ ಪ್ರತೀಕ್ ಮಾತ್ರ ಒಂದು ತಿಂಗಳೂ ಮಿಸ್ ಮಾಡಲ್ಲ, ಬರ್ತಾರೆ. ಪ್ರತಿ ತಿಂಗಳೂ ದೇವಸ್ಥಾನಕ್ಕೆ ಬರ್ತಾರೆ. ಮತ್ತು ಪ್ರತಿ ತಿಂಗಳು ನಾವು ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ತೀವಿ. ಬೆಳಗ್ಗೆನೇ ನನ್ನ ಮನೆಯವ್ರು ಬಂದು ಅಮೌಂಟ್ ಕೊಟ್ಟು ಹೋಗ್ತಾರೆ, ಪೂಜೆಗೆ ಎಷ್ಟಾಗುತ್ತೋ ಅಷ್ಟು. ಸಂಜೆ ಆದಮೇಲೆ ಬರ್ತೀವಿ. ಎಂಟೂವರೆ ಎಂಟು ಮುಕ್ಕಾಲಾಗಿತ್ತು ನಾವು ಬಂದಾಗ. ತುಂಬ ಜನ, ಅದರಲ್ಲೂ ಇವತ್ತು ಮಂಗಳವಾರ ಬಂದಿರೋದ್ರಿಂದ ಸಂಕಷ್ಟಹರ ಚತುರ್ಥಿ ಸಿಕ್ಕಾಪಟ್ಟೆ ಜನ. ನಾನು ಯಾವ ತಿಂಗಳು ನೋಡಿರಲಿಲ್ಲ ಇಷ್ಟು ಜನ, ಅಷ್ಟು ಜನ ಕಲ್ತಿದ್ರು. ಕಾಲಿಡೋದಕ್ಕೆ ಜಾಗ ಇಲ್ಲ, ತುಂಬ ಜನ ಇದ್ದರು. ಮಂಗಳವಾರ ಸಂಕಷ್ಟಹರ ಚತುರ್ಥಿ ಬಂದರೆ ತುಂಬ ಒಳ್ಳೆಯದು ಅಂತಾರೆ ಎಲ್ಲರೂ. ತುಂಬ ಕಡಿಮೆ ಅದು ಬರೋದು, ವರ್ಷಕ್ಕೆ ಒಂದು ಸಾರಿ ತಪ್ಪಿದರೆ ಎರಡು ಸಾರಿ ಬರುತ್ತೆ, ಅಷ್ಟು ಬಿಟ್ಟರೆ ಬರೋದೇ ಇಲ್ಲ. ಹಂಗಾಗಿ ಈ ಸಾರಿ ಮಂಗಳವಾರ ಬಂದಿರೋದ್ರಿಂದ ತುಂಬ ಜನನೇ ಬಂದಿದ್ದರು. ನಾನು ಹಾಗಾಗಿನೇ ಉಪವಾಸ ಇದ್ದೆ. ಪ್ರತಿ ತಿಂಗಳು ನಾನೇನು ಇರಲ್ಲ, ಮಂಗಳವಾರ ಬಂದಿರೋದ್ರಿಂದ ನಾವು ಪ್ರತಿ ತಿಂಗಳು ಇರೋದು ಒಂದೇ, ಮತ್ತು ಮಂಗಳವಾರ ಇರೋದು ಮಂಗಳವಾರ ಇರೋದ್ರಿಂದ ವರ್ಷ ಪೂರ್ತಿ ನಾವು ಸಂಕಷ್ಟಹರ ಚತುರ್ಥಿಗೆ ಉಪವಾಸ ಇದ್ದಂಗೆ ಆಗುತ್ತಂತೆ. ಹಾಗಾಗಿ ನಾನು ಈ ಸರಿ ತಿಂಗಳ ತಿಂಗಳ ಏನು ಇರೋದಕ್ಕೆ ಹೋಗಲ್ಲ. ಮಂಗಳವಾರ ಬಂದಿರೋದ್ರಿಂದ ಇವತ್ತು ನಾನು ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ. ಒಂದು ಅರ್ಧ ಡ್ರ್ಯಾಗನ್ ಫ್ರೂಟ್ಸ್ ಬಿಟ್ಟರೆ ಬೇರೆ ಏನೂ ತಿಂದಿರಲಿಲ್ಲ ನಾನು. ನೀರು ಕುಡ್ದಿದ್ದೆ. ಕೆಲವೊಬ್ಬರಾದರೆ ನೀರು ಸಹ ಕುಡಿಯಲ್ಲ, ಮತ್ತು ಎಂಜಲು ಸಹ ನುಂಗೋದಿಲ್ಲ, ಆ ಥರ ಕಟ್ಟುನಿಟ್ಟಾಗಿ ಮಾಡ್ತಾರೆ. ನಾವು ಆ ಥರ ಏನು ಮಾಡಲ್ಲ. ನಾನು ಒಂದು ಅರ್ಧ ಡ್ರ್ಯಾಗನ್ ಫ್ರೂಟ್ಸ್ ತಿಂದಿದ್ದೆ, ಮತ್ತು ಅವಾಗವಾಗ ನೀರು ಕುಡಿತಾ ಇದ್ದೆ. ಇವತ್ತು ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ಮತ್ತು ಮಂಗಳವಾರ ಬಂದಿರೋದ್ರಿಂದ ಉಪವಾಸ ಮಾಡಿದ್ದೆ. ಈಗ ಆವಾಗಲೇ ಒಂದು ಒಂಬತ್ತು ಗಂಟೆ ಆಗಿತ್ತು ನಾವು ದೇವಸ್ಥಾನದ ಒಳಗಡೆ ಬಂದಾಗ. ಪೂಜೆ ಎಲ್ಲ ಆಗಿತ್ತು, ಬಂದ್ವಿ. ಈಗ ಮಂಗಳಾರತಿ ತೊಗೊಳ್ಳೋಣ ಅಂತೇಳ್ಬಿಟ್ಟು ಲೈನಲ್ಲಿ ನಿಂತಿದ್ವಿ. ತುಂಬ ಜನ, ಸಿಕ್ಕಾಪಟ್ಟೆ ಜನ. ಅಷ್ಟೇ ಚೆನ್ನಾಗಿ ಇಲ್ಲಿ ಪೂಜೆ ಅನ್ನೋದು ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ ಪೂಜೆ ಮಾತ್ರ. ಸುಮಾರು ವರ್ಷಗಳಿಂದ, ಸುಮಾರು ನಾವು ಒಂದು ಹತ್ತು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತೀವಿ. ಸಂಕಷ್ಟಹರ ಚತುರ್ಥಿ ಇದ್ದಿದ್ದ ದಿನ ಆವಾಗಿಂದ ನೋಡ್ತಾ ಇದ್ವಿ. ತುಂಬ ಚೆನ್ನಾಗಿ ಪೂಜೆ ಅನ್ನೋದು ಮಾಡ್ತಾರೆ. ಈಗ ನೋಡಿ, ನಮ್ಮ ಮನೆಯವರು ಬೆಳಗ್ಗೆನೇ ಅಮೌಂಟ್ ಕೊಟ್ಟು ಹೋಗಿದ್ರು ಪೂಜೆಗೆ ಅಂತೇಳ್ಬಿಟ್ಟು. ಈಗ ನಮಗೆ ಲಾಸ್ಟಲ್ಲಿ ಮಂಗಳಾರತಿ ಎಲ್ಲ ತೊಗೊಂಡ್ಮೇಲೆ ನಮಗೊಂದು ಉಪ್ಪು ಕಾಯಿನೂ ಒಂದು ಬಾಳೆಹಣ್ಣು ಹೂವು ಕೊಡ್ತಾರೆ. ಪ್ರತಿಕಾ ವಿಭೂತಿ ಕಟ್ಟ ಹಾಕ್ಕೊಂಡ್ಬಿಟ್ಟು ನಿಂತಿದ್ದಾನೆ ಅವನು. ಇವಾಗ ದೇವಸ್ಥಾನದ ಒಳಗಡೆ ಹೋಗಬೇಕು ನೋಡಿ, ಹೋಗೋದಕ್ಕೆ ರೆಡಿ ಆಗಿದ್ದಾನೆ. ಪ್ರತಿ ತಿಂಗಳು ಅಷ್ಟೇ ಅವನು ದೇವಸ್ಥಾನದ ಒಳಗಡೆ ಹೋಗ್ದಿದ್ದು ಬರಲ್ಲ, ಅಂದರೆ ಗ ಗರ್ಭಗುಡಿ ಒಳಗಡೆ ಹೋಗಿ ಅವ್ನು ನಮಸ್ಕಾರ ಮಾಡಿಕೊಂಡೇ ಬರೋದು. ಸ್ವಾಮಿಯರು ಹೇಳ್ತಾಯಿದ್ರು, ನೀನು ಈ ವಯಸ್ಸಲ್ಲಿ ಇಷ್ಟೊಂದು ಬೇಡಪ್ಪ, ದೇವ್ ಕಾ ಎಲ್ಲ ಬೀಳಬೇಡ, ಅಡ್ಡ ಬೀಳಬೇಡ, ನೀನೇ ದೇವರು ಅಂತ ಹೇಳ್ತಿದ್ರೆ ಅವ್ನು ಬಿಡಲ್ಲ ನೋಡಿ. ಎಷ್ಟು ಎಲ್ಲೋದ್ರೂ ದೇವ್ರಿಗೆ ಅಡ್ಡ ಬೀಳೋದು ಮಾತ್ರ ಅವ್ನು ಬಿಡ್ತಾಯಿಲ್ಲ. ಮಹಾತ್ ಇವ್ನು ಹಿಂದೆನೇ ಇದ್ದಾನೆ, ಜನ ತುಂಬ ಜನ ಅಲ್ವಾ, ಯಾರಾದರೂ ತುಳಿತಾರೆ ಅಂತ ಹೇಳ್ಬಿಟ್ಟು ಪ್ರತೀಕು ಹಿಂದೆನೇ ಇರ್ತಾ ಇದ್ದ. ಇವ್ನು ಮಾತ್ರ ಅಡ್ಡ ಬೀಳೋದು ಬಿಡಲೇ ಇಲ್ಲ ನೋಡಿ. ಇಲ್ಲಿ ಒಂದು ಆಂಟಿ ಯಾರೋ ದೇವ್ರಿಗೆ ನಮಸ್ಕಾರ ಮಾಡ್ಕೊಳ್ತಾ ಇದ್ರೆ ಆ ಆಂಟಿ ಮುಂದೆ ಹೋಗಿ ಅವನು ಅಡ್ಡ ಬೀಳ್ತಾ ಇದ್ದಾನೆ. ಈ ಥರ ನಮ್ಮ ಪ್ರತೀಕ ಏನೋ ಒಂಥರ ನಮಗೆ ಪ್ರತೀಕನ್ ನೋಡ್ತಾ ಇದ್ದರೆ ಇರೋ ಬರೋ ನೋವೆಲ್ಲ ಮರ್ತೋಗುತ್ತೆ. ಅಷ್ಟು ನಮಗೆ ಇವನು ಆ್ಯಕ್ಟಿವ್ ಆಗಿ ಆ್ಯಕ್ಟಿವ್ ಆಗಿರ್ತಾನೆ. ನಮಗೆ ನಮ್ಮ ಪ್ರತೀಕ್ ಇರೋದ್ರಿಂದ ಏನೇ ನೋವಿರಲಿ, ಏನೇ ಬೇ ಬೇಜಾರಿರಲಿ ಅದೆಲ್ಲ ಮರ್ತೋಗುತ್ತೆ ಇವ್ನು ನೋಡಿದ ತಕ್ಷಣ. ಈಗ ನಾವು ಸಹ ದೇವ್ರ ದರ್ಶನ ಮಾಡಿಕೊಂಡು ಮಂಗಳಾರತಿ ತೊಗೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡ್ಬಿಟ್ಟು ಈಗ ಪ್ರಸಾದ ತೊಗೊಳ್ಳೋಣ ಅಂತೇಳ್ಬಿಟ್ಟು ಲೈನಲ್ಲಿ ನಿಂತಿದ್ವಿ. ಸಿಕ್ಕಾಪಟ್ಟೆ ಜನ, ಸುಮಾರು ಒಂದು ಎರಡು ಅವರು ಪ್ರಸಾದನ ಹಂಚಿದ್ದಾರೆ. ಜನ ಮಾತ್ರ ಕಡಿಮೆ ಆಗಲಿಲ್ಲ. ಈ ದೊಡ್ಡ ದೊಡ್ಡ ಪಾತ್ರೆಗೆ ಮೂರು ಪಾತ್ರೆ ಪಲಾವ್ ಮಾಡಿಸಿ ಕೇಸರಿ ಬಾತು ಮಾಡಿಸಿದ್ದಾರೆ. ಪ್ರತಿ ತಿಂಗಳು ಇದೇ ಥರ ಪ್ರಸಾದ ಹಂಚ್ತಾರೆ. ಹೊಟ್ಟೆ ಫುಲ್ ಆಗೋ ಥರ ಪ್ರಸಾದ ಅನ್ನೋದು ಕೊಡ್ತಾರೆ. ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ ಇಲ್ಲಂತೂ. ಈಗ ನಾವು ಸಹ ಪ್ರಸಾದ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ನೈಟ್ ಅಡುಗೆ ಏನು ಮಾಡಿರಲಿಲ್ಲ. ಅಂದರೆ ಮಧ್ಯಾಹ್ನನೇ ನಮ್ಮ ಮನೆಯವ್ರಿಗೆ, ಮಹತ್ಗೂ ನಮ್ಮ ಮನೆಯವ್ರಿಗೂ ಮುದ್ದೆ ಮಾಡಿ, ಅನ್ನ ಸಾಂಬಾರು, ಬೆಂಡೆಕಾಯಿ ಸಾಂಬಾರು ಮಾಡಿ ಅನ್ನ ಮುದ್ದೆ ಎಲ್ಲ ಮಾಡಿಕೊಟ್ಟಿದ್ದೆ. ನಾನೇನು ಊಟ ಮಾಡಿರಲಿಲ್ಲ ಉಪವಾಸ ಇದ್ದಿದ್ದರಿಂದ. ಈಗ ನೈಟ್ ಏನು ಅಡುಗೆ ಮಾಡಿರಲಿಲ್ಲ. ಪ್ರಸಾದನೇ ಕೊಟ್ರಲ್ವ, ಇದೇ ಸಾಕಾಗುತ್ತೆ ಅಂತೇಳ್ಬಿಟ್ಟು ಏನು ಮಾಡಿರಲಿಲ್ಲ. ನೋಡಿ, ಪ್ರತೀಕ ಅವನಿಗೆ ಕೇಸರಿ ಭಾತ್ ಅಂದರೆ ತುಂಬ ಇಷ್ಟ. ಸ್ವೀಟು ತುಂಬ ಇಷ್ಟಪಟ್ಟು ತಿಂತಾನೆ. ಪಲಾವ್ ನಾನು ತಿನ್ನಲ್ಲ, ಹಾಗಾಗಿ ಕೇಸರಿ ಭಾತು ತಿಂತಾ ಇದ್ದಾನೆ. ಈಗ ನಮಗೆ ಕೊಟ್ಟಿದ್ರಲ್ವ ಕಾ ತೆಂಗಿನಕಾಯಿನೂ ಮತ್ತು ಬಾಳೆಹಣ್ಣು ಕೊಟ್ಟಿದ್ರಲ್ವ, ಅದನ್ನ ನಾವು ದೇವ್ರ ಮನೆಗೆ ತಂದು ಇಡ್ತೀವಿ. ಬೆಳಗ್ಗೆ ಅದನ್ನ ಯೂಸ್ ಮಾಡ್ತೀವಿ. ಬೆಳಗ್ಗೆನೂ ನಾನು ಇವತ್ತು ತೆಂಗಿನಕಾಯಿನ ಒಡೆದಿದ್ದೆ. ಮೊನ್ನೆ ಕಳ್ಸಕ್ಕಿಟ್ಟಿದ್ನಲ್ವ, ಆ ಕಾಯಿನ ಒಡೆದಿದ್ದೆ. ಇವತ್ತು ನೈಟೆಲ್ಲ ದೇವ್ರ ಮನೆಗೆ ಬಿಟ್ಟು ಬೆಳಗ್ಗೆ ಅದನ್ನ ನಾನು ಬಳಸ್ತೀನಿ. ಏನಾದರೂ ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಪ್ರತೀಕ ಮೂರು ಪ್ಲೇಟ್ನಾಗ ಉಳಿದಿರೋದು ಕೇಸರಿ ಭಾತು ತಿಂತಾ ಇದ್ದಾನೆ. ನಾವು ಸಹ ಇದನ್ನೇ ತಿಂದು ಇಲ್ಲಿಗೆ ಎಂಡ್ ಮಾಡಿದೆ. ನೆಕ್ಸ್ಟು ಡೇ ನಮ್ಮ ಮಹತ್ತು ಕೃಷ್ಣ ಜನ್ಮಾಷ್ಟಮಿದು ಸೆಲೆಬ್ರೇಷನ್ ಇತ್ತು ಸ್ಕೂಲಲ್ಲಿ. ಅಲ್ಲೆಲ್ಲ ಒಂದು ಮಡಿಕೆ ತೊಗೊಂಡೋಗಿ ಈ ಕಲರೆಲ್ಲ ತೊಗೊಂಡೋಗಿ ಮಾಡ್ಕೊಬಂದಿದ್ದೆ. ಈಗ ಪ್ರತೀಕುನ್ಗೆ ಕೃಷ್ಣ ಜನ್ಮಾಷ್ಟಮಿಗೆ ನಾನೇ ಮಾಡ್ತೀನಿ ಮಮ್ಮಿ ಅಂತೇಳ್ಬಿಟ್ಟು ಸೋರೆ ಒಂದು ಸೋರೆಗೆಲ್ಲ ಡೆಕೋರೇಷನ್ ಮಾಡ್ತಾ ಇದ್ದಾನೆ.
ನೈಟ್ ಒಂದು ಗಂಟೆವರೆಗೂ ಮಾಡಿದ್ದಾನೆ, ಅದಿನ್ನೂ ಕರೆಕ್ಟಾಗಿ ಬಂದಿಲ್ಲ. ನಾನು ಸ್ಕೂಲಿಂದ ಬಂದಮೇಲೆ ಮಾಡ್ತೀನಿ, ನೀನು ಆವಾಗ ವೀಡಿಯೋದಲ್ಲಿ ತೋರಿಸು ಅಂತ ಹೇಳ್ಬಿಟ್ಟು ಹೋಗಿದ್ದಾನೆ. ಅದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಈಗ ಗಂಜಿ ಪೌಡ್ರು ನಮ್ಮ ಅಕ್ಕನಿಗೆ ತುಂಬ ಜನ ಆರ್ಡ್ರು ಕೇಳ್ತಾ ಇದ್ದಾರೆ, ಹಂಗಾಗಿ ನಮ್ಮ ಅಕ್ಕನೇ ಮಾಡ್ತಾ ಇದ್ದಾಳೆ. ನನಗೆ ಪ್ರತೀಕ್ ಇರೋದ್ರಿಂದ ಇದನ್ನು ಮಾಡೋಕ್ಕಾಗ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಬೇಕಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ನಿಮ್ಮನ್ನು ಕಾಮ್ ಕಾಂಟ್ಯಾಕ್ಟ್ ಆಗ್ತೀನಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಹಾಗೆ ಫೇಸ್ಬುಕ್ಕಲ್ಲಿ ಸಹ ನನಗೆ ಮೆಸೇಜ್ ಮಾಡ್ಬೋದು, ಉಮಾ ಪರಮೇಶ್ ಅಂತೇಳಿ ನನ್ನ ಇನ್ಸ್ಟಾಗ್ರಾಮು ಹಾಗೆ ಫೇಸ್ಬುಕ್ಕು. ನಿಮ್ಗೆ ಯಾರಿಗಾದ್ರೂ ಗಂಜಿ ಪೌಡ್ರ್ ಬೇಕು ಅಂದರೆ ನೀವು ಅಲ್ಲಿ ಕಮೆಂಟ್ ಮಾಡಿದರೆ ನೀ ನಾನು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ, ತುಂಬ ಬರ್ತಾಯಿದೆ ಆರ್ಡ್ರು ಮಾತ್ರ. ಹಂಗಾಗಿ ನಾವು ಇದನ್ನೇ ಏನಾದರೂ ಒಂದು ಮಾಡ್ಬೇಕಂತ ಹೇಳ್ಬಿಟ್ಟು ಚರ್ಚೆ ಮಾಡ್ತಾಯಿದ್ವಿ. ಹಂಗಾಗಿ ರೆಗ್ಯುಲರಾಗಿ ವೀಡಿಯೋಸ್ನ ಮಾಡೋಕ್ಕಾಗ್ತಾಯಿಲ್ಲ. ತುಂಬ ಜನ ಆರ್ಡ್ರ್ ಕೇಳ್ತಾ ಇದ್ದಾರೆ, ತುಂಬಾ ಚೆನ್ನಾಗಿದೆ, ಪ್ಯೂರ್ ಆರ್ಗ್ಯಾನಿಕ್ ಅಂತಲೇ ಹೇಳ್ಬೋದು. ತುಂಬ ಆರ್ಡ್ರು ಸಹ ಬರ್ತಾಯಿದೆ. ನಿಮ್ಗೆ ಯಾರಿಗಾದ್ರೂ ಬೇಕಂದರೆ ನನ್ನ ಇನ್ಸ್ಟಾಗ್ರಾಮ್ ಫೇಸ್ಬುಕ್ಕಲ್ಲಿ ಮೆಸೇಜ್ ಮಾಡಿದರೆ ನಾನು ನಿಮ್ಮ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತೀನಿ. ಒಂದು ಕೆ ಜಿ ಬಂದುಬಿಟ್ಟು ಐನೂರ ಐವತ್ತು ರೂಪಾಯಿ ಆಗುತ್ತೆ. ನಿಮ್ಗೆ ಯಾರಿಗಾದ್ರೂ ಬೇಕಂದರೆ ನನ್ನ ಇನ್ಸ್ಟಾಗ್ರಾಮ್ ಫೇಸ್ಬುಕ್ಕಲ್ಲಿ ಮೆಸೇಜ್ ಮಾಡಿ, ನನ್ನ ನಂಬರ್ ಸಹ ಕೊಡ್ತೀನಿ. ಈ ರೀತಿ ಇತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.